ಬಾಗಲಕೋಟೆ ಜಿಲ್ಲೆಯ jamakhandi ನಗರದಲ್ಲಿಯ ವಿವಿಧ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಜಗದೀಶ್ ಗುಡಗುಂಟಿಯವರು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಭೂಮಿ ಪೂಜೆ ನೆರವೇರಿಸಿ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ಸಮ ಸಮಗ್ರ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ನೆರವೇರುವ ಇನ್ನೂ ಅನೇಕ ಕಾಮಗಾರಿಗಳ ಬಗ್ಗೆ ಶಾಸಕರು ಜಗದೀಶ್ ಗುಡಗುಂಟಿಯವರು ವಿವರವನ್ನು ನೀಡಿದರು.
ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ ಇಷ್ಟಲಿಂಗ ಇಷ್ಟಿತಾರ್ಥ ಮೋಕ್ಷದಾಯಕ ಮಹೇಶ ಪಾವನ ಇಷ್ಟಲಿಂಗ ಇಷ್ಟಿತಾರ್ಥ ಮೋಕ್ಷದಾಯಕ ಮಹೇಶ ಪಾವನ ಜಯ ಶಂಕರ.
ಭಾರತ್ ಮಾತಾ ಕಿ.
ಹಾ ಸರ್.
ಪೋಸ್ ಕೊಡ್ಬೇಕು ನೀವು.
ಅಧ್ಯಕ್ಷರ.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬಾಗಲಕೋಟೆಯ ಸನ ಇಪ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ jamakhandi ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಾವು ಕತಾಟೆ ಪ್ಲಾಟ್ದಲ್ಲಿ ರೋಡ್ ಒಂದು ನಿರ್ಮಾಣ ಮಾಡೋದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅಕೌಂಟ್ ಅದು ಮ- ಮೌಲ್ಯದ ಕೆಲಸವನ್ನು ಪ್ರಾರಂಭಿಸಿದ್ದಾಗಿದೆ. ಅದೇ ತೆರನಾಗಿ ವಾರ್ಡ್ ನಂಬರ್ ಮೂವತ್ತರಲ್ಲಿ ಅಲ್ಲಿ ಕೂಡ ಒಂದು ರಸ್ತೆಯ ಅಭಿವೃದ್ಧಿಪಡಿಸಲು ಮೂವತ್ತು ಲಕ್ಷ ರೂಪಾಯಿಯ ಅದು ಕೂಡ ಇವತ್ತು ಕಾರ್ಯಾರಂಭ ಮಾಡ್ತಾ ಇದ್ದೇವೆ. ಅಲ್ಲೇ ಮೂವತ್ತು ವಾರ್ಡ್ ನಂಬರ್ ವಾರ್ಡದಲ್ಲಿ ಒಂದು ಹದಿನೆಂಟು ಲಕ್ಷದ ಒಂದು ಕೆಲಸ ಇದೆ, ಅದು ಕೂಡ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದಷ್ಟೇ ಇರೋದು. ಆರು ನಂಬರ್ ವಾರ್ಡದಲ್ಲಿ ವಾರ್ಡ್ ನಂಬರ್ ವಾರ್ಡದಲ್ಲಿ ಹದಿನೆಂಟು ಲಕ್ಷ ರೂಪಾಯಿ ಇದ್ದು ಇಲ್ಲಿದ್ದಾನೆ ಇಲ್ಲಿದೆ ಯಾವ ಹೇಳ್ರಿ? ಹಾಂ, ಇದಾವೆಲ್ಲ ಇದೊಂದು
ಇದು ಒಂದು ಸರ್.